Hello friends, once again welcome back to my channel. ಈ ದಿನ ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನ ಪೌರನೀತಿ ವಿಭಾಗದಲ್ಲಿ ಅಧ್ಯಾಯ ಒಂಬತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯದ ಅಭ್ಯಾಸ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ನಮಗೆಲ್ಲರಿಗೂ ಗೊತ್ತು, ನಮ್ಮ ದೇಶದ ಆಡಳಿತ ವ್ಯವಸ್ಥೆಯನ್ನ ಮೂರು ವಿಭಾಗಗಳಾಗಿ ಅಥವಾ ಅಂಗಗಳಾಗಿ ವಿಂಗಡಿಸಿದ್ದಾರೆ ಅಂತ ಹೇಳಿ. ಅದು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಸೊ ಮೊದಲನೇ ವಿಭಾಗದಲ್ಲಿ ಮೊದಲನೇ ಅಂಗವಾದ ಶಾಸಕಾಂಗದ ಅಭ್ಯಾಸಗಳನ್ನು ನೋಡೋಣ. ಸೊ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಫಸ್ಟು ಶಾಸಕಾಂಗ ಶಾಸಕಾಂಗದ ಅಭ್ಯಾಸಗಳಿದೆ, ಅದಾದ್ಮೇಲೆ ನೆಕ್ಸ್ಟು ಕಾರ್ಯಾಂಗ, ಅದಾದ್ಮೇಲೆ ನೆಕ್ಸ್ಟು ನ್ಯಾಯಾಂಗ. ಸೊ ಹಾಗಾಗ್ಬಿಟ್ಟು ನಾವು ಫಸ್ಟು ಶಾಸಕಾಂಗದ ಅಭ್ಯಾಸಗಳನ್ನು ನೋಡೋಣ. ಮೊದಲನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸಿಂಪಲ್ ಆಗಿ ನಾವು ಬರೀ ಆನ್ಸರ್ಸ್ ಅನ್ನ ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಂತೆ. ಸೊ ಬನ್ನಿ, ಮೊದಲನೇ ಪ್ರಶ್ನೆ, ಶಾಸಕಾಂಗದ ಮೂಲ ಪದ ಯಾವುದು? ಉತ್ತರ, ಶಾಸಕಾಂಗದ ಮೂಲ ಪದ ಲೆಗಿಸ್. ಮೂಲ ಪದ ಲೆಗಿಸ್. ಲೆಗಿಸ್ ಅನ್ನೋ ಮೂಲ ಪದದಿಂದ ಶಾಸಕಾಂಗ ಅನ್ನೋ ಒಂದು ಪದ ಬಂದಿದೆ. ಲೆಗಿಸ್ ಯಾಕೆಪ್ಪ ಅಂತ ಅಂತಂದ್ರೆ, ಯಾಕಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ಶಾಸಕಾಂಗವನ್ನ ಲೆಜಿಸ್ಲೇಚರ್ ಅಂತಾರೆ. ಸೊ ಹಾಗಾಗಿ ಲೆಗಿಸ್ ಅನ್ನೋ ಒಂದು ಮೂಲ ಪದ. ಎರಡನೇ ಪ್ರಶ್ನೆ, ಶಾಸಕಾಂಗ ಎಂದರೇನು? ಉತ್ತರ, ಶಾಸನಗಳನ್ನು ರೂಪಿಸುವ, ತಿದ್ದುಪಡಿ ಮಾಡುವ ಹಾಗೂ ಅನುಪಯೋಗಿ ಕಾನೂನುಗಳನ್ನು ರದ್ದುಪಡಿಸುವ ಪರಮ ಅಧಿಕಾರವನ್ನು ಹೊಂದಿರುವ ಅಂಗವೇ ಶಾಸಕಾಂಗ. ಇದನ್ನು ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆ ಎಂದು ಕರೆಯಲಾಗುತ್ತದೆ. ಮೂರನೇ ಪ್ರಶ್ನೆ, ಏಕಸದನ ಶಾಸಕಾಂಗ ಎಂದರೇನು? ಉತ್ತರ, ಶಾಸಕಾಂಗವೊಂದು ಏಕೈಕ ಸದನವನ್ನು ಹೊಂದಿರುವುದೇ ಏಕಸದನ ಶಾಸಕಾಂಗ. ದ್ವಿಸದನ ಶಾಸಕಾಂಗ ಎಂದರೇನು? ಉತ್ತರ, ದ್ವಿಸದನ ಶಾಸಕಾಂಗ ವ್ಯವಸ್ಥೆಯಲ್ಲಿ ಎರಡು ಸದನಗಳಿರುತ್ತದೆ. ದ್ವಿ ಅಂತ ಅಂದ್ರೆ ಎರಡು. ಅವುಗಳನ್ನು ಮೇಲ್ಮನೆ ಮತ್ತು ಕೆಳಮನೆ ಎಂದು ಕರೆಯಲಾಗುತ್ತದೆ. ಈಗ ನಮ್ಮ ಆಡಳಿತ ವ್ಯವಸ್ಥೆಯ ಎರಡನೇ ಅಂಗವಾದಂತಹ ಕಾರ್ಯಾಂಗ, ಈ ಒಂದು ಕಾರ್ಯಾಂಗದ ಅಭ್ಯಾಸಗಳನ್ನ ನೋಡೋಣ. ಕಾರ್ಯಾಂಗ ಅಂತ ಅಂದ್ರೆ ಇಂಗ್ಲಿಷಲ್ಲಿ ಎಕ್ಸಿಕ್ಯೂಟಿವ್ ಅಂತ ಹೇಳ್ತೀವಿ. ಸೊ ಬನ್ನಿ ಕಾರ್ಯಾಂಗದ ಒಂದು ಅಭ್ಯಾಸಗಳನ್ನ ನೋಡೋಣ. ಮೊದಲನೇ ಮೇನಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನ ಸೂಕ್ತ ಪದದಿಂದ ಭರ್ತಿ ಮಾಡಿ ಇದೆ. ಸೊ ಮೊದಲನೇ ಕ್ವಶನ್, ಶಾಸನಗಳನ್ನ ಅನುಷ್ಠಾನಗೊಳಿಸುವ ಅಂಗ? ಉತ್ತರ ಕಾರ್ಯಾಂಗ. ಎರಡನೇ ಪ್ರಶ್ನೆ, ಆಧುನಿಕ ರಾಜ್ಯಗಳೆಲ್ಲವೂ ಕಲ್ಯಾಣ ರಾಜ್ಯ ಸ್ಥಾಪನೆಯ ಗುರಿಯನ್ನ ಹೊಂದಿವೆ.
ಮೂರನೇ ಪ್ರಶ್ನೆ, ಆನುವಂಶಿಕ ವಿಧಾನವು ರಾಜಪ್ರಭುತ್ವದ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತದೆ. ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯವರು ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾಗುತ್ತಾರೆ. ಇದಿಷ್ಟು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರುವ ಒಂದು ಮೇನ್ ಆಗಿದೆ. ನೆಕ್ಸ್ಟ್ ಮೇನ್, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ನೇ ಪ್ರಶ್ನೆ, ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ? ಉತ್ತರ, ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಕ್ಸಿಕ್ಯೂಟರ್ ಎಂಬ ಪದದಿಂದ ಬಂದಿದೆ. ನೀವು ಅನ್ಕೊಬಹುದು ಕಾರ್ಯಾಂಗನೇ ಬೇರೆ ಪದ, ಎಕ್ಸಿಕ್ಯೂಟರ್ ಅನ್ನೋದೇ ಬೇರೆ ಪದ. ನಾನು ಮುಂಚೆನೆ ಹೇಳಿದ್ದೆ, ಇಂಗ್ಲಿಷ್ ಭಾಷೆಯಲ್ಲಿ ಕಾರ್ಯಾಂಗವನ್ನ ಎಕ್ಸಿಕ್ಯೂಟಿವ್ ಅಂತ ಹೇಳ್ತೀವಿ. ಸೊ ಹಾಗಾಗ್ಬಿಟ್ಟು ಲ್ಯಾಟಿನ್ ಭಾಷೆಯ ಒಂದು ಎಕ್ಸಿಕ್ಯೂಟರ್ನಿಂದ ಎಕ್ಸಿಕ್ಯೂಟಿವ್ ಬಂದಿದೆ. ಓಕೆ ಓಕೆ ನೆಕ್ಸ್ಟ್ ಪ್ರಶ್ನೆ, ಆಡಳಿತಾತ್ಮಕ ಅಂಗವೆಂದು ಯಾವುದನ್ನು ಕರೆಯಲಾಗಿದೆ? ಉತ್ತರ, ಆಡಳಿತಾತ್ಮಕ ಅಂಗವೆಂದು ಕಾರ್ಯಾಂಗವನ್ನು ಕರೆಯಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕಾರ್ಯಾಂಗದ ನಿಜ ಮುಖ್ಯಸ್ಥರು ಯಾರು? ಉತ್ತರ, ಕಾರ್ಯಾಂಗದ ನಿಜ ಮುಖ್ಯಸ್ಥರು ಪ್ರಧಾನಮಂತ್ರಿಯನ್ನೊಳಗೊಂಡ ಕ್ಯಾಬಿನೆಟ್. ಅಂದ್ರೆ ಆ ಕ್ಯಾಬಿನೆಟ್ ಮಂತ್ರಿಯರು ಯಾರಿರ್ತಾರಲ್ಲ, ಪ್ರಧಾನಮಂತ್ರಿ ಜೊತೆಗೆ ಆ ಎಲ್ಲ ಕ್ಯಾಬಿನೆಟ್ ಮಂತ್ರಿಯರು ಸಹ ಸೇರ್ಪಡೆ ಆಗ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣಾ ವಿಧಾನ ಎಂದರೇನು? ಉತ್ತರ, ಪ್ರತ್ಯಕ್ಷ ಚುನಾವಣಾ ವಿಧಾನ ಎಂದರೆ ಜನರು ನೇರವಾಗಿ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುವ ವಿಧಾನ. ಉದಾಹರಣೆ ಅಮೆರಿಕಾದ ಅಧ್ಯಕ್ಷರು. ಮೂರನೇ ಮೇನ್ ಬಂದ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಸೊ ಅದನ್ನು ಸಾಲ್ವ್ ಮಾಡೋಣ. ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಉತ್ತರ, ಶಾಸನಗಳನ್ನು ಅನುಷ್ಠಾನಗೊಳಿಸುವ ಸರ್ಕಾರದ ಅಂಗವೇ ಕಾರ್ಯಾಂಗ. ಗವರ್ನರ್ ರವರ ಪ್ರಕಾರ, ಸಾರಿ ಅಲ್ಲಿ ತಪ್ಪಾಗಿದೆ, ಗವರ್ನರ್ ಆಗಿದೆ, ಗವರ್ನರ್ ಗವರ್ನರ್ ರವರ ಪ್ರಕಾರ ಶಾಸಕಾಂಗ, ಸಂವಿಧಾನ ಮತ್ತು ನ್ಯಾಯಾಂಗದ ನಿರ್ಧಾರಗಳ ಮೂಲಕ ವ್ಯಕ್ತವಾಗುವ ರಾಜ್ಯದ ಇಚ್ಛೆಯನ್ನು ಕಾರ್ಯಗತಗೊಳಿಸುವ ಸರ್ಕಾರದ ಅಂಗವೇ ಕಾರ್ಯಾಂಗ. ನೆಕ್ಸ್ಟ್ ಪ್ರಶ್ನೆ, ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವಗಳನ್ನು ತಿಳಿಸಿ. ಮಹತ್ವ ಅಂತಂದ್ರೆ ಇಂಪಾರ್ಟೆನ್ಸ್ಗಳನ್ನು ತಿಳಿಸ್ಬೇಕಂತೆ. ಉತ್ತರ, ಕಾರ್ಯಾಂಗದ ಎರಡು ಮಹತ್ವಗಳು. ಮೊದಲನೇದು, ತನ್ನ ಆಡಳಿತಾತ್ಮಕ ಕಾರ್ಯಗಳಿಂದ ಜನರ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಂದ್ರೆ ಎರಡನೇ ಮಹತ್ವ, ಅಂತಾರಾಷ್ಟ್ರೀಯ ಸಂಬಂಧಗಳ ಸಂವರ್ಧನೆಯಲ್ಲಿ, ಒಪ್ಪಂದಗಳನ್ನು ಮಾಡಿಕೊಳ್ಳುವಲ್ಲಿ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಸಂರಕ್ಷಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ಇದೆರಡು ಕಾರ್ಯಾಂಗದ ಮಹತ್ವಗಳಾಗಿದೆ.
ನೆಕ್ಸ್ಟ್ ಪ್ರಶ್ನೆ, ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳನ್ನು ಬರೆಯಿರಿ. ಉತ್ತರ, ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳು. ಮೊದಲನೇದಾಗಿ ಕಾನೂನುಗಳ ಅನುಷ್ಠಾನ. ಶಾಸಕಾಂಗವು ರೂಪಿಸಿದ ಕಾನೂನುಗಳನ್ನು ಕಾರ್ಯಾಂಗವು ಅನುಷ್ಠಾನಗೊಳಿಸುತ್ತೆ. ಎರಡನೇದಾಗಿ ಆಡಳಿತಾತ್ಮಕ ಕಾರ್ಯಗಳು. ಕಾರ್ಯಾಂಗವು ತನ್ನ ಆಡಳಿತಾತ್ಮಕ ಕಾರ್ಯಗಳಿಂದ ಜನರ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಮೂರನೇ ಪಾಯಿಂಟ್, ಅಂತಾರಾಷ್ಟ್ರೀಯ ಸಂಬಂಧಗಳ ನಿರ್ವಹಣೆ. ಕಾರ್ಯಾಂಗವು ಅಂತಾರಾಷ್ಟ್ರೀಯ ಸಂಬಂಧಗಳ ಸಂವರ್ಧನೆಯಲ್ಲಿ, ಒಪ್ಪಂದಗಳನ್ನು ಮಾಡಿಕೊಳ್ಳುವಲ್ಲಿ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಸಂರಕ್ಷಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ನೆಕ್ಸ್ಟು ನಾಲ್ಕನೇ ಕಾರ್ಯ, ರಾಷ್ಟ್ರದ ಘನತೆ ಸಂರಕ್ಷಣೆ. ಶಾಂತಿ ಮತ್ತು ಸೌಹಾರ್ದಯುತ ವಿದೇಶಾಂಗ ನೀತಿಯನ್ನು ಅನುಷ್ಠಾನಗೊಳಿಸಿ ರಾಷ್ಟ್ರದ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ. ಇದಿಷ್ಟು ಸಹ ನಾಲ್ಕು ಕಾರ್ಯಗಳು. ಸಿಂಪಲ್ ಆಗಿ ನಿಮಗೆ ಒಂದು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ ಕೇಳಿದ್ರೆ ನಾಲ್ಕು ಕಾರ್ಯಗಳು ನೀವು ಸಿಂಪಲ್ ಆಗಿ ಬರಿಬೇಕಾಗತ್ತೆ. ಇದು long question answer. Okay, next ನಮ್ಮ ಒಂದು ಆಡಳಿತ ವ್ಯವಸ್ಥೆಯ ಮೂರನೇ ಅಂಗವಾದಂತಹ ನ್ಯಾಯಾಂಗ, ಜುಡಿಷಿಯರಿ, ಇಂಗ್ಲಿಷಲ್ಲಿ ಜುಡಿಷಿಯರಿ ಅಂತ ಹೇಳ್ತೀವಿ. ಸೊ ಮೊದಲನೇದಾಗಿ ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್, ಅದಾದ್ಮೇಲೆ ಇದು ಜುಡಿಷಿಯರಿ. ಫಸ್ಟ್ ಮೇನ್ ಬಂದ್ಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ನೋಡೋಣ ಈ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ನ್ಯಾಯಾಂಗದ ಎರಡು ಮಹತ್ವವನ್ನ ಪಟ್ಟಿ ಮಾಡಿ. ಉತ್ತರ, ನ್ಯಾಯಾಂಗದ ಎರಡು ಮಹತ್ವಗಳು, ಒಂದು ಕಾನೂನನ್ನು ರಕ್ಷಿಸುವುದು, ಎರಡನೇದಾಗಿ ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗೆ ರಕ್ಷಣೆ ನೀಡುವುದು. ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ. ಉತ್ತರ, ನ್ಯಾಯಾಂಗದ ಎರಡು ಕಾರ್ಯಗಳು, ಒಂದು ಕಾನೂನನ್ನು ಅರ್ಥೈಸುವುದು. ಅಂದರೆ ನ್ಯಾಯಾಂಗವು ಅಸ್ಪಷ್ಟ ಮತ್ತು ಸಂಕ್ಷಿಪ್ತ ಕಾನೂನುಗಳಿಗೆ ಅಗತ್ಯಕ್ಕೆ ತಕ್ಕಂತೆ ಅರ್ಥ ವಿವರಣೆ ನೀಡುತ್ತದೆ. ಎರಡನೇ ಕಾರ್ಯ ನ್ಯಾಯ ತೀರ್ಮಾನ. ಅಂದರೆ ನ್ಯಾಯಾಂಗದ ಮುಖ್ಯ ಕಾರ್ಯವೆಂದರೆ ಆಚರಣೆಯಲ್ಲಿರುವ ಕಾನೂನಿಗೆ ಬದ್ಧವಾಗಿ ನ್ಯಾಯ ತೀರ್ಮಾನ ಮಾಡುವುದಾಗಿದೆ. ಇದು ವ್ಯಕ್ತಿ ವ್ಯಕ್ತಿಗಳ ನಡುವೆ ಆಗಿರಬಹುದು, ವ್ಯಕ್ತಿ ಮತ್ತು ಸರ್ಕಾರದ ನಡುವೆ, ರಾಜ್ಯ ರಾಜ್ಯಗಳ ನಡುವಿನ ವಿವಾದಗಳನ್ನು ನ್ಯಾಯ ನಿರ್ಣಯದ ಮೂಲಕ ಬಗೆಹರಿಸುತ್ತದೆ. ಇದಿಷ್ಟು ನಾವು ನ್ಯಾಯಾಂಗದ ಕಾರ್ಯಗಳಲ್ಲಿ ಬರಿಬಹುದು. ಸೊ ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಇದೆ. ಸೊ ಮೊದಲನೇದು ನ್ಯಾಯಾಂಗದ ಮೂಲ ಪದ ಲ್ಯಾಟಿನ್ ಭಾಷೆಯ ಜಸ್ಟಿಷಿಯಾ. ಯಾಕೆ ಜುಡಿಷಿಯರಿಯಿಂದ ಬಂದಿದೆಯಲ್ಲ ಅದಕ್ಕೆ ಅದಕ್ಕೆ ಲಿಂಕ್ ಆಗಿದೆ ಜಸ್ಟಿಷಿಯಾ. ಎರಡನೇದಾಗಿ ಹಕ್ಕುಗಳ ರಕ್ಷಕ ಎಂದು ನ್ಯಾಯಾಂಗವನ್ನು ಕರೆಯುತ್ತಾರೆ. ಮೂರನೇದಾಗಿ ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದವರು ಜಸ್ಟಿಸ್ ಹ್ಯೂಸ್, ಜಸ್ಟಿಸ್ ಹ್ಯೂಸ್. ನಾಲ್ಕನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಮುಖ್ಯ ನ್ಯಾಯಾಧೀಶರು ಯಾರಪ್ಪ ಅಂತಂದ್ರೆ D Y Chandrachud, D Y Chandrachud.
ಇಲ್ಲಿಯವರೆಗೆ ನಾವು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಪರಿಭಾಷೆ, ಅರ್ಥ, ಪ್ರಶ್ನೋತ್ತರಗಳು, ಬಿಟ್ಟ ಸ್ಥಳಗಳನ್ನೆಲ್ಲವನ್ನ ನೋಡಿದ್ವಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಮತ್ತು ಕಮೆಂಟ್ ಮಾಡಿ ನನ್ನ ಒಂದು ವಿಡಿಯೋಸ್ ನಿಮಗೆ ಹೇಗೆ ಅನಿಸ್ತಿದೆ ಅಂತ ಹೇಳಿಬಿಟ್ಟು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂದರೆ, ಇಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತ ಅಂದ್ರೂ ಅದನ್ನು ಸಹ ಅಕ್ಸೆಪ್ಟೇಬಲ್. ಸೊ ನಿಮಗೆ ಇನ್ನೂ ಹೆಚ್ಚಿನದಾಗಿ ಯಾವ ತರಗತಿಯ ಯಾವ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಸಂಬಂಧಿಸಿದ ವೀಡಿಯೋಸ್ಗಳನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Thanks for watching my videos.